ಇದೀಗ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಮತ್ತೊಂದು ದೊಡ್ಡ ಮಟ್ಟಿಗೆ ಆಘಾತ ಅಭಿಮಾನಿಗಳಿಗೆ ಅಂತ ಹೇಳ್ಬೋದು. ಹೌದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಇನ್ನು ಮುಂದೆ ಕೀರ್ತಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕಲರ್ಸ್ ಕನ್ನಡದಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಕೂಡ number one T R P ಸ್ಥಾನವನ್ನು ಕೂಡ ಈಗ ಕಾಯ್ದಿರಿಸಿಕೊಂಡಿದೆ. ಈ ವಾರದ I M D ರೇಟಿಂಗಲ್ಲಿ ಇದು ನಾಲ್ಕನೇ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ ಅಂತಲೂ ಕೂಡ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇನ್ನು ಲಕ್ಷ್ಮಿಗೆ ಎಲ್ಲ ಸತ್ಯವನ್ನು ಹೇಳಿ ಈ ಕಡೆ ಅವರ ಅತ್ತೆಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಹೊರಟಿರುವಂಥ ಕೀರ್ತಿಗೆ ಹೋರಾಟವನ್ನು ಕೂಡ ಮಾಡ್ತಿದ್ದಾಳೆ. ಇನ್ನು ಇದೇ ಸಂದರ್ಭದಲ್ಲಿ ಆ ಕೀರ್ತಿ ಇನ್ನಿಲ್ಲ ಅಂತ ಕೂಡ ಇಲ್ಲಿ ಹೇಳ್ಬೋದಾಗುತ್ತೆ. ಯಾಕೆಂದರೆ ಕೀರ್ತಿ ಅವರು ಈಗ ರಿಯಲ್ ಲೈಫ್ನಲ್ಲಿ ಬೆಳ್ಳಿ ತೆರೆಗೆ ಹೋಗ್ತಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ನಾಟ್ಯ ರಾಣಿ ಅಂತಲೂ ಕೂಡ ಹೇಳ್ಬೋದು, ನಾಟ್ಯ ಸರಸ್ವತಿ ಕೂಡ ಆಗಿದ್ದಾರೆ ಇವರು. ಇನ್ನು ಅದ್ಭುತವಾದ ನಟನೆ ಮತ್ತು ನಾಟ್ಯವನ್ನು ಕೂಡ ಅಷ್ಟೇ ಅದ್ಭುತವಾಗಿ ಕೂಡ ಮಾಡ್ತಾರೆ ಅಂತಲೂ ಸಹ ಹೇಳ್ಬೋದು. ಇನ್ನು ಇವರಿಗೆ ಬೆಳ್ಳಿ ತೆರೆಯಲ್ಲಿ ಒಬ್ಬ ದೊಡ್ಡ ನಾಯಕನ ಜೊತೆ ಇವರಿಗೆ ಒಳ್ಳೆಯ ಅವಕಾಶ ಒದಗಿ ಬಂದಿದೆ ಅಂತೆ. ಕಿರುತೆರೆಯಿಂದ ನೀವು ಆಶೀರ್ವಾದ ಬಂದಿಂದ ನಾನು ಬೆಳ್ಳಿತೆರೆಗೆ ಆಗೋಗ್ತಿದ್ದೇನೆ, ಇನ್ನು ನನ್ನ ಪಾತ್ರವನ್ನು ಬೇರೆಯವರು ನಿಭಾಯಿಸಲಿದ್ದಾರೆ ಅಂತಲೂ ಕೂಡ.